Hi friends, welcome to my channel. ಆಸೆ ಇವತ್ತಿನ ಅಪ್ಡೇಟ್ ಏನಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಮೀನಾ ಮನೆಗೆ ಬಂದಿರ್ತಾಳೆ. ಮೀನಾ ಬಂದ ನಂತರ ಸೂರ್ಯ ಮೀನನ ಜೊತೆ ಸ್ವಲ್ಪ ರೊಮ್ಯಾನ್ಸ್ ಎಲ್ಲ ಮಾಡ್ತಾನೆ. ಯಾಕೆ ಮನೆ ಬಿಟ್ಟು ಹೋದೆ ಆ ಥರ ಎಲ್ಲ ಕೇಳ್ತಾನೆ. ನೀವು ತಾನೇ ಮನೆ ಬಿಟ್ಟು ಹೋಗಲಿಕ್ಕೆ ಹೇಳಿದ್ದು ಅಂತ ಹೇಳಿ ಹೇಳ್ತಾಳೆ. ಮತ್ತು ಕನಕನ ಬಗ್ಗೆ ಕೂಡ ವಿಚಾರಿಸ್ತಾನೆ. ಕನಕ ಹೇಗಿದ್ದಾಳೆ, ಅವಳು ನಮ್ಮ ಮನೆಯಲ್ಲಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಆ ಮನೆಯವರು ತುಂಬ ಒಳ್ಳೆಯವರು ರೀ, ನಮ್ಮ ಅಮ್ಮನಿಗೆ ಎಷ್ಟೊಂದು ಮರ್ಯಾದೆ ಕೊಟ್ಟರು ಮಾತಾಡ್ತಾರೆ ಗೊತ್ತಾ, ಅಮ್ಮನಿಗೆ ಈ ಥರ ಮರ್ಯಾದೆ ಕೊಟ್ಟು ಮಾತಾಡೋದನ್ನು ನಾನು ಮೊದಲೇ ನೋಡಿದ್ದು. ಈ ಮನೆಯಲ್ಲಿ ಅವರನ್ನೊಂದು ಮನುಷ್ಯರಾಗಿ ಕೂಡ ನೋಡೋದಿಲ್ಲ, ಆ ಮನೆಯಲ್ಲಿ ಹಾಗೆಲ್ಲ ಅಮ್ಮನಿಗೆ ಒಳ್ಳೆ ಮರ್ಯಾದೆ ಸಿಗ್ತಾ ಉಂಟು ಅಂತ ಹೇಳಿ ಹೇಳ್ತಾಳೆ. ಇಷ್ಟು ಹೇಳುವಾಗ ಸೂರ್ಯನಿಗೆ ಒಂಥರ ಆಗುತ್ತೆ. ಅಂದರೆ ಅವರ ಮನೆಯಲ್ಲಿ ಆ ಶಾಂತಿ ಮೀನನ ತಾಯಿಯನ್ನು ಒಂದು ಮನುಷ್ಯ ಅಂತಲೂ ನೋಡದೆ ಬಾಯಿಗೆ ಬಂದಾಗೆ ಮಾತಾಡ್ತಾ ಇರ್ತಾರೆ. ಯಾಕೆಂದರೆ ಅವರು ಬಡವರಾಗಿರ್ತಾರೆ, ಅದನ್ನು ಶಾಂತಿಗೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಅರುಣ್ನ ತಾಯಿ ಹಾಗೆಲ್ಲ, ಅರುಣ್ನ ತಾಯಿ ತುಂಬ ಒಳ್ಳೆಯವರು, ಎಲ್ಲರಿಗೂ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ. ಹಾಗಾಗಿ ಮೀನಾ ಅವರ ಬಗ್ಗೆ ತುಂಬಾ ಹೊಗಳ್ತಾಳೆ. ಮತ್ತು ಅರುಣ್ ಮಂಜನಿಗೆ ಕೆಲಸ ಕೊಡಿಸುವ ವಿಷಯವನ್ನು ಕೂಡ ಸೂರ್ಯನ ಹತ್ರ ಪ್ರಸ್ತಾಪವನ್ನು ಮಾಡ್ತಾಳೆ. ಅವರಿಗೆ ಒಬ್ಬ ಫೈನಾನ್ಸರ್ ಗೊತ್ತುಂಟಂತೆ, ಅವರ ಅಂಡರಲ್ಲಿ ಮಂಜ ಕೆಲಸ ಮಾಡಿದರೆ ಅವನಿಗೆ ಇನ್ನು ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಕೂಡ ಈಸಿ ಆಗುತ್ತೆ, ಅವರ ಹತ್ರ ಮಾತಾಡ್ತೇನೆ ಅಂತ ಹೇಳಿದ್ದಾರೆ ಅರುಣ್ ಅಂತ ಹೇಳಿ ಹೇಳ್ತಾಳೆ ಮೀನಾ. ಹಾಗೆ ಅದನ್ನೆಲ್ಲ ಸೂರ್ಯ ಕೇಳಿಸ್ಕೊಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾಂತಿ ಹೊರಗಡೆ ಬರ್ತಾಳೆ. ಶಾಂತಿ ಹೊರಗಡೆ ಬಂದ ನಂತರ ಮೀನಾ ಹೊಸ ವರ್ಷದ ಶುಭ ಹಾರೈಕೆಯನ್ನು ಮಾಡ್ತಾಳೆ. ಏನೇ ನೀನು ಮಾತಾಡ್ತಾ ಇರೋದು ಒಂದು ಅರ್ಥ ಆಗ್ತಾ ಇಲ್ಲ, ನೀನು ನಿನ್ನ ಮಾವನ ಥರನೇ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಯಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅದೇ ಇವತ್ತು ಹೊಸ ವರ್ಷ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೂತನ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳಿ ಹೇಳ್ತಾಳೆ. ಹೌದು, ನೀನು ಹೇಗೆ ಬಂದೆ ಅಂತ ಹೇಳಿ ಕೇಳ್ತಾಳೆ ಮೀನಾ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನೇ ಕರ್ಕೊಂಡು ಬಂದೆ ಅಂತ ಹೇಳಿ. ಒಮ್ಮೆ ಮನೆ ಬಿಟ್ಟು ಹೋಗ್ತಾಳೆ, ಇನ್ನೊಮ್ಮೆ ಮನೆಗೆ ಬರ್ತಾಳೆ ಅಂತ ಹೇಳಿ ಹೇಳ್ತಾಳೆ. ನಿನಗೆ ಗಂಡನ ಮಾತು ಕೇಳಬೇಕಂತ ಒಂಚೂರು ಗೊತ್ತಾಗೋದಿಲ್ವ ಅಂತ ಹೇಳಿ ಮೀನನಿಗೆ ಮತ್ತೆ ಬೈತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಲ್ಲ, ನಾನು ಇವಳನ್ನು ಮನೆ ಬಿಟ್ಟು ಕಳಿಸುವಾಗ ನಿಮ್ಮ ಹತ್ರ ಕೇಳಿ ಕಳಿಸಿದ್ನ, ನಾನು ಮನೆ ಬಿಟ್ಟು ಹೋಗು ಅಂದಿದ್ದೆ, ಅದಕ್ಕೆ ಹೋಗಿದ್ದಾಳೆ, ಇವಾಗ ನನಗೆ ಅವಳು ಬೇಕು ಅಂತ ಅನಿಸ್ತು, ಅದಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳಿ ಹೇಳ್ತಾನೆ. ಆಯ್ತು, ಆಗ ಶಾಂತಿ ಹೇಳ್ತಾಳೆ, ನಾನು ಎಲ್ಲಿ ಅಂತ ಕೆಲಸದವಳನ್ನು ಹುಡುಕಬೇಕು, ಎಷ್ಟು ಹಣ ಕೊಟ್ಟು ಹುಡುಕಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ, ಅಂತೂ ಇವಳು ಬಂದ್ಲಲ್ಲ, ನೀನು ಈ ಮನೆಯಲ್ಲಿ ಕೆಲಸದವಳಾಗೇ ಇರಬೇಕು, ನಮ್ಮ ಸೇವೆಗಳನ್ನು ಮಾಡ್ತಾ ಇರಬೇಕು, ಹೋಗಿ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿ ಹೇಳ್ತಾಳೆ. ಇಷ್ಟು ಹೇಳುವಾಗ ಮೀನನಿಗೆ ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ಅವಳನ್ನೊಂದು ಕೆಲಸದವಳಿಗೆ ಹೋಲಿಸ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅಳುತ್ತಾನೆ ಹೇಳ್ತಾಳೆ, ಪರವಾಗಿಲ್ಲ, ನನಗೆ ಸೇವೆ ಮಾಡೋದ್ರಲ್ಲಿ ಒಂಥರ ಖುಷಿ ಇದೆ ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನೀವು ಯಾಕೆ ಬಂದ್ರಿ, ನಿಮ್ಮನ್ನು ಹೊರಗಡೆ ಹೋಗಿ ಅಂತ ಹೇಳಿದ್ದಲ್ಲ ಅಂತೇಳಿ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಏನಮ್ಮ ನೀನು ಈ ಥರ ಮಾತಾಡ್ತಿದ್ಯಾ, ಯಾಕೆ ಬಂದರೆ ಅಂದರೆ ಅರ್ಥ ಏನು? ಅಲ್ಲ, ನಾನು ಆ ಥರ ಎಲ್ಲ ಹೇಳ್ತಾ ಇರೋದು, ಅವರನ್ನು ಮನೆಗೆ ಬರಬೇಡಿ ಅಂತ ಸೂರ್ಯನೇ ಹೇಳಿದ್ದಲ್ಲ. ಆಗ ರಂಗನಾಥ್ ಅವರು ಹೇಳ್ತಾರೆ, ನೀನು ಯಾಕೆ ಇಲ್ಲಿದ್ದೀ ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನಾನು ಈ ಮನೆ ಸೊಸೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ನಿನ್ನಾಗೆ ಅವಳು ಈ ಮನೆಗೆ ಮೊದಲು ಬಂದಂಥ ಸೊಸೆ, ಅವಳನ್ನು ಯಾರು ಹೋಗು ಅಂತ ಹೇಳುವ ಅಧಿಕಾರ ಇಲ್ಲ, ಇದು ಅವಳ ಮನೆ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಅದಕ್ಕೆ ಸೂರ್ಯ ಕೂಡ ಹೇಳ್ತಾನೆ, ಹೌದು ಹೌದು ಪೌಡ್ರು, ಇದು ಅವಳ ಮನೆ ಅಂತ ಹೇಳಿ ಹೇಳ್ತಾನೆ. ಮತ್ತು ಸೂರ್ಯ ಮೀನರ ರೊಮ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ. ಸೂರ್ಯ ಅವನ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಹೇಳ್ತಾನೆ. ಅಂದರೆ ಅವನು ಸಣ್ಣದಿರುವಾಗ ಲಚ್ಚನ್ ದೇವನಹಳ್ಳಿ ಬೆಳೆದದ್ದು, ಲಚ್ಚನ್ ದೇವನ ಅಲ್ಲಿ ಇರುವಂಥ ಅಜ್ಜಿ ಅವನನ್ನು ಕಾಪಾಡಿದ್ದು, ಇದರ ಬಗ್ಗೆ ಹೇಳ್ತಾನೆ. ಮತ್ತು ನನಗೆ ಪ್ರೀತಿ ಸಿಕ್ಕಿದ್ದು ಅಂದರೆ ನಿಂದೇ ಮೀನಾ ಅಂತ ಹೇಳಿ ಹೇಳ್ತಾನೆ. ನಾನು ಹೆಂಗಸರ ಪ್ರೀತಿಯನ್ನು ಇಷ್ಟರ ತನಕ ಅನುಭವಿಸಿಲ್ಲ, ನನ್ನ ತಾಯಿಯಾದವಳು ಆ ಪ್ರೀತಿಯನ್ನು ನನಗೆ ಕೊಟ್ಟೂ ಇಲ್ಲ, ಇದೆಲ್ಲ ಹೇಳ್ತಾನೆ. ಆಗ ಮೀನಾ ಕೂಡ ಅದನ್ನೆಲ್ಲ ಕೇಳಿಸ್ತಾ ಇರ್ತಾಳೆ. ವೀಕ್ಷಕರೇ, ಈ ಸಂಚಿಕೆ ಇಲ್ಲಿವರೆಗೆ ಆಗಿದೆ. ನಿಮಗೆ ಈ ಅಪ್ಡೇಟ್ ಇಷ್ಟ ಆದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.